ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ನಿಮ್ಮ <laughs> Jagadish. Bengaluru city police commissioner Dayanand ಅವರನ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು, ಸಸ್ಪೆಂಡ್ ಮಾಡಬಾರ್ದಾಗಿತ್ತು. ಅವರು is a most eligible person to be in the department. ಈ ಈ ಒಂದು ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಲಿಕ್ಕೆ ದಯಾನಂದ್ ತುಂಬಾ ಎಲಿಜಿಬಲ್. ಯಾವುದೇ ಕಾರಣಕ್ಕೂ ಅವ್ರನ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು ಅನ್ನೋದು ಒಂದು ಟ್ರೆಂಡ್ ಆಗ್ತಾ ಇರೋಂಥ ವಿಚಾರ. ನೆನ್ನೆ ಒಂದಷ್ಟು ಕಮ್ಯುನಿ ಒಂದು ಕಮ್ಯುನಿಟಿಯವರು ಸಹ ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾರೆ. I welcome personally, being an advocate, being knowledgeable, ಅಂದ್ರೆ ಬೆಂಗಳೂರಿನ ಆದಂತ ದುರ್ಘಟನೆಯನ್ನ ಅನಲೈಸ್ ಮಾಡೋದಾದ್ರೆ ಸರ್ಕಾರ ದಯಾನಂದನ ಮತ್ತೆ ಐದು ಜನ D C P, Dayanand police commissioner, D C P, additional commissioner, A C P ಮತ್ತೆ ಕಬ್ಬನ್ ಪಾರ್ಕ್ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನ ಸಸ್ಪೆಂಡ್ ಮಾಡಿದ್ದು hundred percent that's a valid. ಸರ್ಕಾರ ತಗೊಂಡಂತ ಕ್ರಮ ಕರೆಕ್ಟ್ ಆಗಿದೆ ಅಂತ ನನ್ನ ಅನಿಸಿಕೆ. ಕಾರಣ ಹೇಳ್ತೀನಿ ಅದಕ್ಕೆ. ನಾನು ಸುಮ್ ಸುಮ್ಮನೆ ಬೇರೆ ಅವ್ರ ತರ ನಮ್ಮ ಕಮ್ಯುನಿಟಿ, ಆಮೇಲೆ ಮೂವತ್ತು ವರ್ಷ ನಾನು ಸರ್ವೀಸಲ್ಲಿ ನಾಮಕರಣಕ್ಕೆ ಹೋಗಿಲ್ಲ, ಡೆಲಿವರಿಗೆ ಹೋಗಿಲ್ಲ, ಮದುವೆಗೆ ಹೋಗಿಲ್ಲ, ಅದು ನಮ್ಮ ಕರ್ಮ ಅಲ್ಲ. ತಿಂಗಳಿಗೆ ಎರಡು ಎರಡೂವರೆ ಲಕ್ಷ ಸಂಬಳ ಕೊಡ್ತೀವಿ, ಕಾರ್ಗಳು ಕೊಟ್ಟಿದ್ದೀವಿ ಎರಡು ಸರ್ಕಾರದಿಂದ, ಆಯ್ತಾ ಆಯ್ತಾ ಆಳು ಕಾಳುಗಳು ಪವರ್ ಎಲ್ಲಾ ಕೊಟ್ಟು ನೀವು ಹೋಗ್ಬೇಡ ಅಂತ ಹೇಳೋದು ಅದು ಅವ್ರದ್ದು ನೋ ಪರ್ಸನಲ್ ಥಿಂಗ್ಸ್. ಒನ್ಲಿ ಅವರ ಅವರ ಎರಡು ವರ್ಷದ ಒಳಗಡೆ ಇರುವಂತ ಈ ಒಂದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆದಂತ ಘಟನೆಗಳು, ಮೊನ್ನೆ ಘಟನೆ ಹನ್ನೊಂದು ಸಾವು, ಇದೇನು ಯುದ್ಧ ಯುದ್ಧದಲ್ಲಿ ಆದಂತ ಸಾವ ಅಥವಾ ಟೆರರಿಸ್ಟ್ ಅಟ್ಯಾಕ್? ಒಂದು ಫಂಕ್ಷನ್ ಅನ್ನ ಹ್ಯಾಂಡ್ಲ್ ಹ್ಯಾಂಡ್ಲ್ ಮಾಡಕ್ಕೆ ಬರಕ್ಕೆ ಯೋಗ್ಯತೆ ಇಲ್ಲದಂತ ಪೊಲೀಸ್ ಅಧಿಕಾರಿಗಳು ಸಸ್ಪೆನ್ಷನ್ಗೆ ಲಾಯಕು. They are eligible for suspension. ಈ ಒಂದು ಸರ್ಕಾರದ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. Bengaluru city former Bengaluru city police commissioner suspend ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಇದೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ರೇಪ್ ಆಗಿದೆ. ಈ ಬೆಂಗಳೂರು ಸಿಟಿ ಪೊಲೀಸ್ ಕಮಿ ದಯಾನಂದ ಅವರ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಈ ವರ್ಷ, ಹೋದ ವರ್ಷ ಬಿಟ್ಟಾಕಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಕ್ರೈಮ್ ಅಗೇನ್ಸ್ಟ್ ವುಮನ್ ರೇಪ್ಸ್ ಆಗಿದೆ ಬೆಂಗಳೂರಲ್ಲಿ. ಏನ್ ರೇಪ್ ಸಿಟಿನ ಇದು ಬೆಂಗಳೂರು ಸಿಟಿ? ಕ್ರೈಮ್ ಆದಾಗ ಅರೆಸ್ಟ್ ಮಾಡಿ ಎಫ್ ಐ ಆರ್ ಮಾಡಿ ಜೈಲು ಕಳ್ಸೋದಲ್ಲ, ಜೈಲಲ್ಲೂ ಜಾಗ ಇಲ್ಲ. ನಾನು ನಾನೊಂದು ಮೂರು ತಿಂಗಳು ಜೈಲಲ್ಲಿ ಇದ್ದಾಗ ಆ ಜೈಲಲ್ಲಿ ಕೂಡ ಜಾಗ ಇಲ್ಲ. ಅಷ್ಟು ಕ್ರೈಮ್ ರೇಟ್ ಇದೆ ಬೆಂಗಳೂರಲ್ಲಿ. ಕ್ರೈಮ್ ರೇಟ್ ಆ ಮಟ್ಟಿಗೆ ಏರ್ತಾ ಇದೆ. ಬರೀ ರೇಪ್ ಸೆಕೆಂಡ್ಸ್ ಎಲ್ಲ ಮೊಲೆಸ್ಟೇಷನ್ ಆಯ್ತು. ಯಾರೋ ಎರಡು ರಾತ್ರಿ ಎರಡು ಗಂಟೆನಲ್ಲಿ ಒಂದು ಹೆಣ್ಮಗಳನ್ನ ಮೊಲೆಸ್ಟೇಷನ್ ಮಾಡಿ ಎಸ್ಕೇಪ್ ಆಗ್ತಾನೆ, ಹತ್ತು ದಿವಸ ಆಯ್ತು ಇಟ್ಕೊಂಬರಕ್ಕೆ ಅವನನ್ನ. ಯಾಕೆ ಬೆಂಗಳೂರಲ್ಲಿ ಅಲ್ಲ, ನಿಜವಾಗ್ಲೂ ಕ್ರೈಮ್ ಆದಾಗ ಒಳಗಡೆ ಕಳ್ಸೋದಲ್ರಿ, ಕ್ರೈಮ್ ಅನ್ನ ಪ್ರಿವೆಂಟ್ ಮಾಡೋದು. ಆಮೇಲೆ ಇದೇ ದಯಾನಂದ ಅವರ ಆಡಳಿತದಲ್ಲಿ Former D G P and I G P Om Prakash ಅಲ್ರಿ, D G P I G P murder ಆಗುತ್ತೆ ಬೆಂಗಳೂರು ಸಿಟಿನಲ್ಲಿ. ಇದೇ ದಯಾನಂದ್ ಅವರ ಮೀನ್ ನಾನು ಕೊಡ್ತಾರಂತ ಅಂದ್ರೆ ವಿಚಾರಗಳು, ಅವರು ಅವರು ಸಸ್ಪೆನ್ಷನ್ಗೆ ಎಷ್ಟು ಯೋಗ್ಯರು? ಒಬ್ಬ D G P I G P murder ಆಗುತ್ತೆ, ನೀವು ಕೇಳ್ಬೋದು D G P I G P murder ಅಂದ್ರೆ ಎಷ್ಟರ ಮಟ್ಟಿಗೆ ಕ್ರೈಮ್ ರೇಟು ಬೆಂಗಳೂರಲ್ಲಿ ಇನ್ಕ್ರೀಸ್ ಆಗಿದೆ. ಒಬ್ಬ D G P I G P safe ಅಲ್ಲ. ಇದೇ ದಯಾನಂದ್ ಅವರ ಸಮಯದಲ್ಲಿ ಮೂರು ವರ್ಷ ಗೋಲ್ಡ್ ಸ್ಮಗ್ಲಿಂಗ್ ಆಗುತ್ತೆ. ಯಾರು ಮಾಡೋದು? ಯಾರು ಮಾಡೋದು? ಯಾರು? ಡಿ ಜಿ ಪಿ ಮಗಳು ರಾಮಚಂದ್ರ, ಡಿ ಜಿ ಪಿ ರಾಮಚಂದ್ರನ ಮಗಳು ರನ್ಯಾ ರಾವು ಏನೋ ಮೂರು ವರ್ಷ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ರು. ಮೂರು ವರ್ಷ ಅದು ದಯಾನಂದ್ ಅವರ ಬೀಳಲ್ಲಿ. ಅಲ್ರಿ, ಸರ್ಕಾರಿ ಕಾರಲ್ಲಿ ಗೋಲ್ಡ್ ಸ್ಮಗಲ್ ಆಗುತ್ತೆ. ಎಲ್ಲಿಂದ? ಬೆಂಗಳೂರು ಏರ್ಪೋರ್ಟ್ ಇಂದ ಏನೋ ಬೆಂಗಳೂರು ಸಿಟಿಗೆ. ಇವರ ಆಡಳಿತದಲ್ಲಿ ಬೇರೆ ಬೇರೆ ಎಲ್ಲಾ ಇಂಟೆಲಿಜೆನ್ಸಿ ಗೊತ್ತಾಗುತ್ತೆ, ಯಾಕೆ ಗೊತ್ತಾಗಿಲ್ವಾ? ಹ ಇವರ ಇವರ ಆಡಳಿತದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ಆಗುತ್ತೆ. ಇವರ ಆಡಳಿತದಲ್ಲಿ, ದಯಾನಂದ್ ಅವರ ಆಡಳಿತದಲ್ಲಿ Om Prakash D G P and I G P ಕೊಲೆ ಆಗುತ್ತೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ಐವತ್ತೈದಕ್ಕೂ ಹೆಚ್ಚು murders Bengaluru city. This is a police record. ನಾನು ಮಾತಾಡ್ತಾ ಇರೋದು ಬರೀ ನನಗೇನು ದಯಾನಂದ್ ಮೇಲೆ ನನಗೇನು ಕೋಪ ಇಲ್ಲ, ಅಥವಾ ನಮ್ಮ ನಮ್ದೇನು ಆಸ್ತಿ ತಿಂದ ಹಾಕಿಲ್ಲ. Being an official, how eligible the suspension is? ಐವತ್ತೈದಕ್ಕೂ ಹೆಚ್ಚು ಮರ್ಡರ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ ನೂರ ಇಪ್ಪತ್ತಕ್ಕೂ ಹೆಚ್ಚು ಬೆಂಗಳೂರು ಸಿಟಿನಲ್ಲಿ ರೇಪ್ ಆಗಿದೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ. How eligible is not Dayanand? Dayanand ಹೆಂಗ್ ಎಲಿಜಿಬಲ್ ಇಲ್ಲ ಸಸ್ಪೆನ್ಷನ್ಗೆ? ಹನ್ನೊಂದು ಜನ ಮೊನ್ನೆ ಆರ್ ಸಿ ಬಿ ಒಂದು ಸೆಲೆಬ್ರೇಷನ್ ಅಲ್ಲಿ, ಆರ್ ಸಿ ಬಿ ಸೆಲೆಬ್ರೇಷನ್ ಅಲ್ಲಿ ಒಂದು ಸೆಲೆಬ್ರೇಷನ್ ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ವಾ? How eligible is? ಹನ್ನೊಂದು ಜನ ಏನ್ ಟೆರರಿಸ್ಟ್ ಅಟ್ಯಾಕ್ ಆಯ್ತಾ? ಒಂದು ಸೆಲೆಬ್ರೇಷನ್ ಅಲ್ಲಿ ಹನ್ನೊಂದು ಜನ ಸಾಯ್ತಾರೆ ಅಂತಂದ್ರೆ Bengaluru city police commissioner eligible ಇಲ್ವಾ? ಯಾಕೆ ಯಾಕೆ ಅವರನ್ನ ಸಸ್ಪೆನ್ಷನ್ ಸಸ್ಪೆನ್ಷನ್ ಮಾಡಿದ್ದು ಸರಿ? It is a primary duty to ensure law and order. Law and order ಕಾನೂನು ಸುವ್ಯವಸ್ಥೆ. ಅದೇ ಅದೇ ಇಲ್ಲ ಅಂತಂದ್ರೆ ಬೆಂಗಳೂರಲ್ಲಿ ಇವತ್ತೂ ಕೂಡ ಇವರ ಆಡಳಿತದಲ್ಲಿ ನಾಲ್ಕರಿಂದ ಐದು ಸಾವಿರ ಕೋಟಿ ಬ್ಯಾಂಡ್ ಡ್ರಗ್ಸ್ ಬೆಂಗಳೂರಲ್ಲಿ ಡಂಪ್ ಆಗುತ್ತೆ, ಟ್ರಾಫಿಕಿಂಗ್ ಆಗುತ್ತೆ, ಸೇಲ್ ಆಗುತ್ತೆ, ಅದನ್ನ ಅದನ್ನ ಕನ್ಸ್ಯೂಮ್ ಆಗುತ್ತೆ. ಗಾಂಜಾ ಗಾಂಜಾ ಮಣಿಪುರಿಂದ ಟ್ರಾಫಿಕಿಂಗ್ ಆಗುತ್ತೆ, ಬೆಂಗಳೂರಿಗೆ ಕನ್ಸ್ಯೂಮ್ ಆಗುತ್ತೆ. ಇವತ್ತು ಯುವ ಜನತೆ ಹುಚ್ಚಾಟಕ್ಕೆ ಅದೇ ಕಾರಣ. Drugs is the major major item. ಈ ಎಲ್ಲಾ ರೇಪ್ಗಳಿಗೆ, ಈ ಎಲ್ಲಾ ಕಳ್ಳತನಗಳಿಗೆ, ಚೈನ್ ಸ್ನ್ಯಾಚಿಂಗ್ಗಳಿಗೆ, ವೀಲಿಂಗ್ಗಳು ಮಾಡೋದಕ್ಕೆ, ಕಾ ಏನೋ ಮೀನ್ ಹಾಲ್ ಕಳ್ತನ, ಗ್ಯಾಸ್ ಕಳ್ತನ, ಕ್ರೈಮ್ ರೇಟ್ ಬೆಂಗಳೂರಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಇನ್ಕ್ರೀಸ್ ಆಗಿದೆ. ಇದೇ ಫಾರ್ಮರ್ ಪೊಲೀಸ್ ಕಮಿಷನರ್ ದಯಾನಂದ್ ಅವರ ಆಡಳಿತದಲ್ಲಿ. ಯಾ how eligible is? ಈ ಒಂದು ಅಲ್ರೇ ಯೋಗ್ಯತೆ ಇಲ್ಲ, ಇವರನ್ನ ಸಸ್ಪೆಂಡ್ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ.
ಮೂರು ವರ್ಷ ನಾವು ನೀವೇನಾದ್ರೂ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ರೆ ಬಿಟ್ಟಿರೋರಾ ಇದೇ ಪೊಲೀಸರು? ಪೊಲೀಸ್ ಇಲಾಖೆಗೆ ಇಂಟೆಲಿಜೆನ್ಸಿ ಇಲ್ವಾ? ಸಿಟಿ ಇಂಟೆಲಿಜೆನ್ಸಿ ಇಲ್ವಾ? ಸ್ಟೇಟ್ ಇಂಟೆಲಿಜೆನ್ಸಿ ಇಲ್ವಾ? ದಯಾನಂದ್ ಗೊತ್ತಿಲ್ವಾ? ಒಬ್ಬ ಡಿ ಜಿ ಪಿ ಮಗಳು ಡಿ ಜಿ ಪಿ ಕಾರಲ್ಲಿ ಏನೋ ಸ್ಮಗ್ಲಿಂಗ್ ಮಾಡ್ತಾಳೆ, ಅದನ್ನ ಇವರು ಆರಾಮಾಗಿ ಕೂತ್ಕೊಂಡು ಅದನ್ನ ಆ ಒಬ್ಬ ಡಿ ಜಿ ಪಿ ಮಗಳು ಮಾಡ್ತಾ ಇದ್ದಂತ ಗೋಲ್ಡ್ ಸ್ಮಗ್ಲಿಂಗ್ ನ ಕಂಡುಹಿಡಿಯಕ್ಕೆ ಡಿ ಆರ್ ಐ ಬರ್ಬೇಕು, ಕೇಂದ್ರ ಸರ್ಕಾರದ ತನಿಖಾ ದಳ D R I, Director of Revenue Intelligence ಬರ್ಬೇಕು, ಸಿ ಬಿ ಐ ಬರ್ಬೇಕು. ಯಾಕೆ ಬೆಂಗಳೂರು ಸಿಟಿನಲ್ಲಿ ದಯಾನಂದ್ ಗೊತ್ತಿರ್ಲಿಲ್ವಾ? ಡಿ ಜಿ ಪಿ ರಾಮಚಂದ್ರನ್ ಮಗಳು ಕಳೆದ ಮೂರು ವರ್ಷದಿಂದ ಸರ್ಕಾರಿ ಕಾರನ್ನ, ಸರ್ಕಾರಿ ಇನೋವಾನ ಬಳಸಿ ಏನೋ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಿರ್ಲಿಲ್ವಾ? ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಲಿಲ್ವಾ? ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದಿದ್ದ, ಗೊತ್ತಿದ್ದು ಸುಮ್ಮನೆ ಇದ್ದಿದ್ದ. ಹಂಡ್ರೆಡ್ ಪರ್ಸೆಂಟ್ ವಿನೋ ಅಲ್ರಿ. ಪೊಲೀಸ್ ಇಲಾಖೆ, ಪೊಲೀಸ್ ಡಿಜಿಪಿ ಕಾರ್ ಬಳಕೆ ಆಗತ್ತೆ, ಜವಾಬ್ದಾರಿ ಇಲ್ವಾ? ಏನು ಟ್ರೆಂಡು ದಯಾನಂದನ? Oh, is a gold, is not gold, we are paying for him. ಒಬ್ಬ ಡಿ ಒಬ್ಬ ಪೊಲೀಸ್ ಕಮಿಷನರ್ ದಯಾನಂದ್ಗೆ ಎರಡು ಎರಡೂವರೆ ಲಕ್ಷ ಸಂಬಳ ಕೊಡ್ತಾರೆ. Nineteen ninety five batch appointed, ಆರ್ನೂರ ಹದಿನೈದನೇ ರ್ಯಾಂಕು I P S. ಇನ್ನ ಅದರಲ್ಲಿ ಅಪಾಯಿಂಟ್ಮೆಂಟ್ ಅಲ್ಲಿ ಏನೇನೋ ಬೇರೆ ಬೇರೆ ಇದೆ, ಬೇರೆ ಯಾರ್ಯಾರೋ ಅದ್ರ ಬಗ್ಗೆ ಧ್ವನಿ ಎತ್ತಾ ಇದಾರೆ, ಅದು ಬೇರೆ ವಿಚಾರ. Is an unfit is an unfit to be to be ಏನೋ continued as a police commissioner. ಒಬ್ಬ ಪೊಲೀಸ್ ಕಮಿಷನರ್ ಆಗಿ ಮುಂದುವರಿಯಲಿಕ್ಕೆ I think is an unfit. ಯಾವ ಕ್ರೈಮ್ ರೇಟ್ ಕಡಿಮೆ ಇದೆ? ಕ್ರೈಮ್ ಅಗೇನ್ಸ್ಟ್ ವುಮೆನ್, ರೇಪ್ಸಾ ನೂರ ಇಪ್ಪತ್ತು ರೇಪ್ ಆಗಿದೆ ಬೆಂಗಳೂರಲ್ಲಿ ಆರು ತಿಂಗಳಲ್ಲಿ, ಎರಡ್ ಸಾವಿರದ ಇಪ್ಪತ್ತೈದು ಆರು ತಿಂಗಳಾಗಿದೆ, ನೂರ ಇಪ್ಪತ್ತು ರೇಪ್ ಆಗಿದೆ, ಆರು ಗ್ಯಾಂಗ್ ರೇಪ್ ಆಗಿದೆ, ಏನೋ ಚೈನ್ ಸ್ನಾಚಿಂಗ್ ಕಂಟಿನ್ಯೂ ಆಗ್ತಾ ಇದೆ. ಆಮೇಲೆ drug drug N D P S S cases, ಮಣಿಪುರಿಂದ ಏನೋ ಗಾಂಜಾ ಬರ್ತದೆ, ನೈಜೀರಿಯನ್ಸ್, ಆಫ್ರಿಕನ್ಸ್ ಎಂ ಡಿ ಎನ ಮ್ಯಾನುಫ್ಯಾಕ್ಚರ್ ಮಾಡಿ ಡೆಲ್ಲಿಯಿಂದ ಮತ್ತೆ ಯು ಪಿ ಇಂದ ತಗೊಂಡ್ಬಂದು ಇಲ್ಲಿ ಕೋಟ್ಯಾಂತರ ಒಂದು M D M D M A high end ಏನೋ ಅದು ಏನೋ ನಾರ್ಕೋಟಿಕ್ಸ್ ಡ್ರಗ್ಸ್ ಒಂದು ಕೋಟಿ ರೂಪಾಯಿ ಒಂದೇ ಒಂದು ಒಂದು ಕೆಜಿ, ನೂರಾರು ನೂರಾರು ಕೆಜಿ ಸೇಲ್ ಆಗುತ್ತೆ, ಕನ್ಸ್ಯೂಮ್ ಆಗುತ್ತೆ, ಯೂಸ್ ಆಗುತ್ತೆ, ಟ್ರಾಫಿಕಿಂಗ್ ಆಗುತ್ತೆ ಬೆಂಗಳೂರಲ್ಲಿ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಗೊತ್ತಿಲ್ಲ. ಅದನ್ನ ತಗೊಂಡ್ಮೇಲೆ ಕ್ರೈಮ್ ಆಗುತ್ತೆ, ಹುಚ್ಚಾಟ ಆಗುತ್ತೆ, ರೇಪ್ಸ್ ಆಗುತ್ತೆ. ಯಾಕೆ? ಯಾರು ಯಾರು ಹೊಣೆಗಾರರು ಇದಕ್ಕೆಲ್ಲ? Who is eligible for, who should be held accountable? ಯಾರು? ನಾವಾ? ನೀವಾ? ಟ್ಯಾಕ್ಸ್ ಪೇಯರ್ಸಾ? ಒಂದು ನೂರ ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನರ ನೀವ ಜವಾಬ್ದಾರಿ? ಯಾರು ಜವಾಬ್ದಾರಿ? ಇದೇ ಬೆಂಗಳೂರು city former police commissioner Dayanand ಅವ್ರ ಜವಾಬ್ದಾರಿ. ಪೊಲೀಸರು ತಮ್ಮ ಕರ್ತವ್ಯವನ್ನ ನೆಟ್ಟಗೆ ಮಾಡಿದ್ರೆ ಯಾರು ಕೇಳ್ಬೇಕಲ್ಲ. ಆಯ್ತು, ಏನ್ ರಿಫಾರ್ಮ್ಸ್ ಮಾಡಿದಾರೆ ಯಪ್ಪ? ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಂಬಳ ಕಡಿಮೆ, ಮೂರ್ ಶಿಫ್ಟ್ ಇರ್ಬೇಕಾಗಿತ್ತು, ಮೂರ್ ಶಿಫ್ಟ್ ಇಲ್ಲ ಅವ್ರಿಗೆ ಇರೋ. ಆಮೇಲೆ ಹದಿನೆಂಟು ಸಾವಿರ ಶಾರ್ಟೇಜ್ ಅಲ್ಲಿ ಕರ್ನಾಟಕ ಪೊಲೀಸು ಕೆಲಸ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಹದಿನೆಂಟು ಸಾವಿರ ಶಾರ್ಟೇಜ್ ಇದೆ. ಸಿದ್ದರಾಮಯ್ಯ ಅವ್ರಿಗೆ ಅಪಾಯಿಂಟ್ ಮಾಡ ಆ ಒಂದು ಆ ಒಂದು ಗೋಜ್ಗೆ ಹೋಗಲ್ಲ ಸರ್ಕಾರ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಆ ಗೋಜ್ಗೆ ಹೋಗಲ್ಲ.
ಹೋಮ್ ಮಿನಿಸ್ಟರ್ ಮತ್ತೆ ಪೊಲೀಸ್ ಕಮಿಷನರ್ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ನಾವು ಇನ್ಮೇಲೆ ಟೋ ಮಾಡ್ತೀವಿ ಅಂತ. ಒಂದು ಗಾಡಿ ಇಲ್ಲ ಸರ್ಕಾರದ್ದು, ಟೋ ಮಾಡಕ್ಕೆ ಸರ್ಕಾರದ ಒಂದು ಗಾಡಿ ಇಲ್ಲ. ಆದ್ರೂ ದಯಾನಂದ್ ಅವರ ಪೊಲೀಸ್ ಕಮಿಷನರ್ ಕಚೇರಿನಲ್ಲಿ ಪರಮೇಶ್ವರ್ ಹೇಳ್ತಾರೆ, ಇನ್ಮೇಲೆ ನಾವು ಟೋ ಮಾಡ್ತೀವಿ. ಗಾಡಿ ಎಲ್ಲಿದೆಯಪ್ಪ ನಿಮ್ಮ ಹತ್ರ ಟೋ ಮಾಡಕ್ಕೆ? ಸರ್ಕಾರಿ ಗಾಡಿ ಎಲ್ಲಿದೆ? ಆರ್ ಟಿ ಒ ಅಪ್ರೂವ್ಡ್ ಗಾಡಿ ಎಲ್ಲಿದೆ? ಯಾರು ಮಿಸ್ಗೈಡ್ ಮಾಡ್ತಾ ಇದ್ದೀರಾ? ಹೋಮ್ ಮಿನಿಸ್ಟರ್ ಯಾರು ಮಿಸ್ಗೈಡ್ ಮಾಡ್ತಾ ಇದ್ದೀರಾ? ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ದಯಾನಂದ್ ಹೇಳ್ಬೇಕಾಗಿತ್ತು, ಸರ್ ನಮ್ಮ ಹತ್ರ ಗಾಡಿಗಳೇ ಇಲ್ಲ, ನೀವು ನೋಡಿದ್ರೆ ನಾ ಟೋ ಮಾಡ್ತೀವಿ ಅಂತ ಹೇಳ್ತೀರಾ, ಗಾಡಿ ಎಲ್ಲಿದೆ? Where is the vehicles, towing vehicle? ಎಲ್ಲ ಮಿಸ್ಲೀಡಿಂಗ್. ಯಾಕೆ ಒಬ್ಬ ಒಬ್ಬ ಪೊಲೀಸ್ ಕಮಿಷನರ್ಗೆ ಏ ಇದನ್ನ ಅಡ್ವೈಸ್ ಮಾಡ್ಬೇಕು ಸರ್ಕಾರಕ್ಕೆ, ಇದನ್ನ ಕೇಳಬೇಕು, ಈ ಸತ್ಯಗಳನ್ನು ಹೇಳ್ಬೇಕು ಅನ್ನೋ ಜವಾಬ್ದಾರಿ ಇಲ್ವಾ? ಆಯ್ತು, ಏನ್ ಇವಾಗ ಆ ಕಮ್ಯುನಿಟಿ ಆಗ್ಬಿಟ್ರೆ, ಆ ಕಮ್ಯುನಿಟಿ ಅಂದ್ರೆ ಕಮ್ಯುನಿಟಿ ಅಲ್ಲ, ಆ ಕೆಲ್ಸಕ್ಕೆ ಬಂದ್ಮೇಲೆ ಯಾವ ಕಮ್ಯುನಿಟಿ, ಯಾವ ಧರ್ಮ, ಯಾವ ಜಾತಿ ಬರಲ್ಲ, ಅದೊಂದೇ ಬರೋದಲ್ಲಿ ಆ ಜವಾಬ್ದಾರಿ ಪೊಲೀಸ್ ಕಮಿಷನರ್ ಅನ್ನೋ ಜವಾಬ್ದಾರಿ ಬಿಟ್ರೆ ಅಲ್ಲಿ ಜಾತಿ ಧರ್ಮ ನಮ್ಮವನು ನಿಮ್ಮವನ ಆಗ್ಬಿಟ್ರೆ ನಿಮ್ಮವನ ಆಗ್ಬಿಟ್ರೆ ಜವಾಬ್ದಾರಿ ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಡ ಅಂತ ಹೇಳ್ತೀವ. ಮೂರು ವರ್ಷದಿಂದ ಆ ಒಬ್ಬ ರನ್ಯರಾವ್ ಆ ಡಿ ಆರ್ ಐ ಬಂದು ಅವಳನ್ನ ಅರೆಸ್ಟ್ ಮಾಡೋವರೆಗೂ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆಡಳಿತದಲ್ಲಿ ಆಕೆನ ಮುಟ್ಟಿಲ್ಲ. ಆಕೆ ಬಳಸಿದ್ದು ಸರ್ಕಾರಿ ಇನೋವಾ, ಸರ್ಕಾರಿ ಪೊಲೀಸ್ ಕಾರು. ಯಾಕೆ ಯಾಕೆ ಹೆಂಗ್ ಬಳಸಿದ್ಲು ಅವಳು? ಹೆಂಗ್ ಸುಮ್ನೆ ಇದ್ದ ದಯಾನಂದ್? ಹೆಂಗ್ ಸುಮ್ನೆ ಇದ್ರು? ಹೆಂಗ್ ಸುಮ್ನೆ ಇದ್ರು? ಆಮೇಲೆ ಈ ಹನ್ನೊಂದು ಸಾವುಗಳಾಗಿದೆಯಲ್ಲ, ಪೊಲೀಸ್ ಅವರು ಮತ್ತೆ ಪೊಲೀಸ್ ಕಮಿಷನರ್ ಜವಾಬ್ದಾರಿ ಇಲ್ವಾ? ಏನ್ ಜವಾಬ್ದಾರಿ ಇಲ್ಲ? ಆಮೇಲೆ ಎಲ್ಲ ಹೇಳ್ತಾರೆ ಡಿ ಕೆ ಶಿವಕುಮಾರ್ನ ಚೀಫ್ ಮಿನಿಸ್ಟರ್ನ ಸ್ಯಾಕ್ ಮಾಡ್ಬೇಕಾಗಿತ್ತು, ಹೋಮ್ ಮಿನಿಸ್ಟರ್ ಸ್ಯಾಕ್ ಮಾಡ್ಬೇಕಾಗಿತ್ತು. ತಾಕತ್ತಾಗಿರೋ ಆಪೋಸಿಷನ್ ಇದ್ರೆ ಅವರುಗಳ ಈಗ ಪೊಲೀಸ್ ಕಮಿಷನರ್ನ ಡಿ ಏನೋ ಏನೋ ಪೊಲೀಸ್ ಅವ್ರನ್ನ ಸಸ್ಪೆಂಡ್ ಮಾಡಕ್ಕೆ ಪವರ್ಸು ಸರ್ಕಾರಕ್ಕೆ ಸಸ್ಪೆಂಡ್ ಮಾಡಿದೆ. ಅದೇ ಸರ್ಕಾರದ ಜವಾಬ್ದಾರಿ. ಈ ಒಂದು ಹನ್ನೊಂದಕ್ಕೆ ಕಾಲ್ ತುಳಿದಕ್ಕೆ ಜವಾಬ್ದಾರಿ ಸಿ ಎಂ ಆಗಿದ್ರೆ, deputy C M D K Shivakumar ಆಗಿದ್ರೆ, ಹೋಮ್ ಮಿನಿಸ್ಟರ್ ಆಗಿದ್ರೆ ಅದನ್ನ ನೈತಿಕ ಹೊಣೆ ಹೊತ್ತು ಅವರನ್ನ ಕೆಳಗಡೆ ಇಳಿಸಬೇಕಾದ್ದು ಆಪೋಸಿಷನ್ ಬಿಜೆಪಿ ಕೆಲಸ. ಯಾರು ಆಪೋಸಿಷನ್ ಕೂತ್ಕೊಂಡಿರೋದು? ಆರ್ ಅಶೋಕ. ತಾಕತ್ತಿರ್ಬೇಕಲ್ಲ, ದಮ್ಮು ತಾಕತ್ತು ಆರ್ ಅಶೋಕನ್ ತೋರಿಸ್ಬೇಕಲ್ಲ. ಆಮೇಲೆ ಅವರನ್ನ ಸಸ್ಪೆಂಡ್ ಮಾಡಕ್ಕಾಗಲ್ಲ ಯಾರನ್ನ, ಸಿ ಎಂ ಅನ್ನ, ಡೆಪ್ಯೂಟಿ ಸಿ ಎಂ ಅನ್ನ, ಹೋಮ್ ಮಿನಿಸ್ಟರ್, ಯಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್, ಅವರನ್ನ ಕೆಳಗಡೆ ಇಳಿಸ್ಬೇಕಾದ್ರೆ ಆಪೋಸಿಷನ್ ಅವರು ಕೆಲಸ ಮಾಡಬೇಕು. ಆಪೋಸಿಷನ್ ಕೆಲಸ ಮಾಡಿದ್ರೆ ಅವ್ರನ್ನ ಕೆಳಗಡೆ ಇಳಿಸ್ಬೋದು, ಅವ್ರನ್ನ ಸಸ್ಪೆಂಡ್ ಮಾಡಕ್ಕಾಗಲ್ಲ. There is no provision. C M Siddaramaiah suspend ಮಾಡಕ್ಕಾಗಲ್ಲ, ಡಿ ಕೆ ಶಿವಕುಮಾರ್ ಸಸ್ಪೆಂಡ್ ಮಾಡಕ್ಕಾಗಲ್ಲ, ಹೋಮ್ ಮಿನಿಸ್ಟರ್ ಸಸ್ಪೆಂಡ್ ಮಾಡಕ್ಕಾಗಲ್ಲ. There can be only got down through ಈ ಪ್ರಜಾತಂತ್ರದ ವ್ಯವಸ್ಥೆನಲ್ಲಿ. ನೆಕ್ಸ್ಟ್ ಟೈಮ್ ಸೋಲಿಸ್ ಮನೆ ಕಳಿಸ್ಬೋದು, ಅಥವಾ ಪಕ್ಷ ಹೈಕಮಾಂಡ್ ಏ ರಾಜೀನಾಮೆ ಕೊಡಿ ಅಂತ ಹೇಳ್ಬೋದು, ಅಥವಾ ಉಳಿದಿರೋದು ಒಂದೇ ಒಂದು ಆಪೋಸಿಷನ್, ಆಪೋಸಿಷನ್ ಅವರು ಎದೆ ಮೇಲೆ ಕೂತ್ಕೊಳ್ಬೋದು. ಹಂಗೆ ಎದೆ ಮೇಲೆ ಕೂತ್ಕೊಳ್ಳೋ ಅಂತ ಆಪೋಸಿಷನ್ ಕರ್ನಾಟಕದಲ್ಲಿ ಬಿಜೆಪಿ ಇದೆಯಾ? ಬಿಜೆಪಿ ಆಲ್ರೆಡಿ ತಣ್ಣಗಾಗ್ಬಿಟ್ಟಿದೆ, ಅವ್ರಿಗೇನು ಬೇಕಾಗೇ ಇಲ್ಲ.
ಅಶೋಕ ಸ್ಟೇಟ್ಮೆಂಟ್ ಕೊಡೋದು ಕೂಡ ತೊದಲು ಹೇಳ್ತಾನೆ. ಅದೇನು ಸ್ಟೇಟ್ಮೆಂಟ್ ಓದ್ಕೊಂಡು ಆರ್ ಅಶೋಕ ಹೇಳ್ತಾನೋ, ಅಥವಾ ಯಾರನ್ನ ಬರ್ಕೊಟ್ಟಿದ್ದು ಹೇಳ್ತಾನೋ, ಅಥವಾ ಹೇಳೋ ಮೂಡೇ ಇಲ್ಲ. ಆಪೋಸಿಷನ್ ಲೀಡರ್ ಆಗಿ ಆಪೋಸಿಷನ್ ತಾಕತ್ತಾಗಿದ್ರೆ ಸಿ ಎಂ ಅನ್ನ ಸಿದ್ದರಾಮಯ್ಯನವ್ರನ್ನ ಏನೋ ಅಳ್ಳಾಡ್ಸೋದು ಅಷ್ಟು ಈಸಿನಾ ಅಂತ ಆಪೋಸಿಷನ್ ಲೀಡರ್ ಆರ್ ಅಶೋಕ ಇದಾರ? This is what the ultimate question is. ಏನೇ ಸ್ನೇಹಿತರೆ, ನನಗೊಂದೇ ಇದು ಅಲ್ಟಿಮೇಟ್ಲಿ ಈ ಒಂದು ವಿಚಾರವನ್ನು ಹೇಳ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. ದಯಾನಂದ್ ಮತ್ತೆ ಇನ್ನು ನಾಲ್ಕು ಜನ ಪೊಲೀಸ್ ಆಫೀಸರ್ಸ್ ಅವ್ರ ಮೇಲೆ ಇನ್ಫ್ಯಾಕ್ಟ್ ಸಸ್ಪೆನ್ಷನ್ ಒಂದೇ ಅಂತಲ್ಲ, ಅವ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಬೇಕು. This is what I demand being a citizen. ಯಾಕಂದ್ರೆ ಹನ್ನೊಂದು ಜನರ ಕೊಲೆ ಆಗಿದೆ. That is that that amounts to ಏನೋ ಕಿಲ್ಲಿಂಗ್. ಅವ್ರ ಕಾಲ್ತುದಲ್ಲೇ ಸತ್ತೋಗಿದ್ದೀವಿ ಬೇಜವಾಬ್ದಾರಿಯಿಂದ. They are eligible ಅಂತ ಹೇಳುತ್ತಾ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರ ಸರ್ಕಾರನ ಅಲ್ಲಾಡಿಸ್ಬೇಕಾದ್ದು, ಪ್ರಶ್ನೆ ಮಾಡಬೇಕಾದ್ದು, ಕೆಳ ರಾಜೀನಾಮೆ ಕೊಡಿಸ್ಬೇಕಾದ್ದು ಆಪೋಸಿಷನ್ ಕೆಲಸ. ಕರ್ನಾಟಕದಲ್ಲಿ ಆಪೋಸಿಷನ್ ಸತ್ತೋಗಿದೆ. ಅವ್ರು ಏನಿದ್ರು ಮಂಗಳೂರಲ್ಲಿ ಅಲ್ಲಿ ಆ ಗಡಿಪಾರುಗಳು ಮಾಡ್ತಾವ್ರಲ್ಲ, ಅಲ್ಲಿ ಹೋಗಿ ಪೊಲೀಸ್ ಆಫೀಸರ್ಗೆ ಅಪೋಸಿಷನ್ ಧಮಕಿ ಹಾಕ್ತಾರೆ ಹೊರತು ಸಿದ್ದರಾಮಯ್ಯನವ್ರನ್ನ ಆಮೇಲೆ ಡಿ ಕೆ ಶಿವಕುಮಾರನ್ನ ಹೋಮ್ ಮಿನಿಸ್ಟರ್ ಕೇಳೋ ಕೆಪಾಸಿಟಿ ಆಪೋಸಿಷನ್ ಬಿಜೆಪಿ ಅವರು ಕಳ್ಕೊಂಬಿಟ್ಟವ್ರೆ. Opposition has become dummy in Karnataka ಅಂತ ನನ್ನ ಭಾವನೆ. ಅದು ಸರಿನಾ ಸುತ್ತ ಅಲ್ಲಿ ಹೇಳ್ಕೊಳ್ಳಿ. ಆಮೇಲೆ ಯಾರೋ ಹೇಳ್ತಾ ಇದ್ರಲ್ಲಿ, ನನ್ಗೆ ಯಾರೋ ಅಲ್ಲಿ ಒಬ್ರು ಯಾರೋ ನನ್ಗೆ ತುಂಬಾ ಬೇಕಾದವರು ಒಬ್ರು ಮೆಸೇಜ್ ಹಾಕಿದ್ರು, ಕಾಂಗ್ರೆಸ್ಗೆ ಓಟ್ ಹಾಕಲ್ಲ ಅಂತ. ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಲ್ಲ ಅಂದ್ರೆ, ಸಿ ಒಂದ್ಸ ಇವನ್ ಒಂದಲ್ಲ ಒಂದ್ಸತಿ ನಾವು ಸೆಕ್ಯುಲರ್ ಪಕ್ಷಗಳನ್ನ ಇಷ್ಟಪಟ್ಟಿದ್ದೀವಿ. ಹಂಗಂದ್ ಮಾತ್ರಕ್ಕೆ ಅವ್ರು ತಪ್ಪುಗಳು ಮಾಡಿದ್ರೆ ನಾನು ಅವ್ರಿಗೆ ಬಕೆಟ್ ಹಿಡಿಯೋದು, ಬಾವುಟ ಹಿಡಿಯೋದು ಆ ಕೆಲಸ ನನ್ಗೆ ಬರಲ್ಲ. ಅಲ್ಲ, ನೀವು ಕಾಂಗ್ರೆಸ್ ಫಾಲೋವರ್ಸ್ ಆಗಿದ್ರೆ ಅದ್ ಖಂಡಿತ ಅವ್ರಿಗೆ ಓಟ್ ಹಾಕೊಳ್ಳಿ, ನಮ್ಗೇನ್ ಸಮಸ್ಯೆ ಇಲ್ಲ. ಜನ ಓಟ್ ಹಾಕಲ್ಲ ಅಂದಿದ್ದು. ನೀವು ಫಾಲೋವರ್ಸ್ ಓಟ್ ಹಾಕೊಳ್ತೀರಾ, ಆ ಪಕ್ಷದಲ್ಲಿ ಕೆಲಸ ಮಾಡ್ತಾರೋ ನೀವು ಅವ್ರ ಪಕ್ಷಕ್ಕೆ ಬಿಟ್ರೆ ಬೇರೆ ಯಾರಿಗೂ ಓಟ್ ಹಾಕಲ್ಲ. ಆಮೇಲೆ ನೀವು ಹಾಕಿ ನಿಮ್ಮನ್ನೇನು ಸಿದ್ದರಾಮಯ್ಯ ಅವ್ರ ಮಗನ್ ತರ ಯತೀಂದ್ರ ತರ ಏನ್ ಎಂ ಎಲ್ ಸಿ ಏನ್ ಮಾಡಲ್ಲ, ಡಿ ಕೆ ಶಿವಕುಮಾರ್ ಅವ್ರ ತಮ್ಮನ್ ತರ ಎಂ ಪಿ ಏನ್ ಮಾಡಲ್ಲ. ಓಕೆ, ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗನ್ ತರ ಎಂ ಪಿ ಟಿಕೆಟ್ ನಿಮ್ಗೇನ್ ಕೊಡಲ್ಲ. ನೀವು ಪಕ್ಷದ ಕಾರ್ಯಕರ್ತರು, ನೀವು ದುಡಿಬೇಕು, ನೀವು ಕಿರ್ಚ್ಕೊಬೇಕು, ಅಲ್ಲಿ ಅವ್ರ ಪರವಾಗಿ ಮೆಸೇಜ್ ಹಾಕ್ಬೇಕು, ದುಡಿಬೇಕು, ಇಷ್ಟೇ ನಿಮ್ ಕೆಲಸ. ನಿಮ್ಗೆ ಯಾರಿಗೂ ಅಧಿಕಾರ ಯಾವ ಪಕ್ಷದಲ್ಲೂ ಕೊಡಲ್ಲ ಬಿಡಿ, ಕಾಂಗ್ರೆಸ್ ಅಂತ ಇದಲ್ಲ, ಯಾವ ಪಕ್ಷದಲ್ಲೂ ಕೊಡಲ್ಲ. ಯಾಕಂದ್ರೆ ಕರ್ನಾಟಕವನ್ನ ಒಂದು ಅರವತ್ತೆಪ್ಪತ್ತು ಕುಟುಂಬಗಳು ಅಧಿಕಾರ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದೆ. ಏನೇ after long time I came for a live. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರ್ಲಿ. And I love love to interact with you. Very sensitive subject ದಯಾನಂದದು. ದಯಾನಂದ್ ಅವರನ್ನ ಸ್ಯಾಕ್ ಮಾಡಿದ್ದು ಕರೆಕ್ಟು. ಆಮೇಲೆ ಎಲ್ಲರೂ ಕೇಳಿದ್ರು ದಯಾನಂದ್ ಬದಲು ಸಿದ್ದರಾಮಯ್ಯನವ್ರನ್ನ ಡೆಪ್ಯೂಟಿ ಸಿ ಎಂ ನ ಹೋಮ್ ಮಿನಿಸ್ಟರ್ನ ಅವ್ರನ್ನ ಕೆಳಗಡೆ ಇಳಿಸಬೇಕಾದ್ದು ಆಪೋಸಿಷನ್ ಕೆಲಸ. Opposition is a big failure. B J P ಸತ್ತೋಗಿದೆ, ಬಿಜೆಪಿಗೆ ಐಸಿಯು ನಲ್ಲಿ ಇದೆ.
ಏನೋ ಆಪೋಸಿಷನ್ ಪಕ್ಷ ಒಂದ್ ರೀತಿನಲ್ಲಿ I think ಪ್ರಜ್ಞೆ ತಪ್ಕೊಂಡು ಆ- ಆ ಪ್ರಜ್ಞೆ ತಪ್ಪೋಗಿರೋಂತ ಪರಿಸ್ಥಿತಿನಲ್ಲಿ ಬಿಜೆಪಿ ಇದೆ, ರಾಜ್ಯ ಬಿಜೆಪಿ ಇದೆ ಅಂತ ಈ ಮೂಲಕ ಹೇಳುತ್ತಾ, ಒಂದು ಆಪೋಸಿಷನ್ ಗಟ್ಟಿಯಾಗಿದ್ರೆ ಸರ್ಕಾರ ಚೆನ್ನಾಗಿ ಕೆಲಸ ಮಾಡುತ್ತೆ. ಆಪೋಸಿಷನ್ ತಣ್ಣಗೆ ಮಲ್ಕೊಂಡಿದೆ. ಅವರು ಇಲ್ಲಿ ಸ್ಟೇಟ್ಮೆಂಟ್ ಕೊಡೋದು, ಅಲ್ಲಿ ಯಡಿಯೂರಪ್ಪನ ಮದುವೆ, ಯಡಿಯೂರಪ್ಪನ ಮೊಮ್ಮಗನ ಮದುವೆಗೆ ಹೋಗಿ ಒಬ್ರಿಗೊಬ್ರು ತಬ್ಕೊಳೋದು ರಾಜಕಾರಣಿಗಳ ಕೆಲಸ ನೋಡಿ. ರಾಜ್ಯದ ಜನತೆ ನೋಡ್ಕೊಳ್ಬೇಕು, ಇವರೆಲ್ಲ ಸ್ಕ್ರಿಪ್ಟೆಡ್, ಇವರೆಲ್ಲ ಅಡ್ಜಸ್ಟ್ಮೆಂಟು ಅಂತ ನನಗನ್ಸಿದ್ದು. ಇಲ್ಲಿ ಹೊರಗಡೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಅಲ್ಲಿ ಹೋಗಿ ಯಡಿಯೂರಪ್ಪನ ಮೊಮ್ಮಗನ ಮದುವೆಲಿ ಒಬ್ರಿಗೊಬ್ರು ತಬ್ಕೊಂಡು ಮಾಡ್ತಾರೆ. ಇದು ರಾಜಕಾರಣಿಗಳ ಕೆಲಸ. ನೀವುಗಳೇ ಅಪ್ಪ ಅಮ್ಮನ್ನ, ಹೆಂಡ್ರನ್ನ, ಅಕ್ಕನ್ನೆಲ್ಲ ಬೈಕೊಂಡು ಆ ನಿಮ್ ನಿಮ್ಮ ಮದುವೆಗಳು ಕೂಡ ಕ- ಏನೋ ಸಾಮಾನ್ಯ ಜನ ಹೋಗಲ್ಲ. ಬಟ್ ಆದ್ರೆ ರಾಜಕಾರಣಿಗಳು ಆತರ ಅಲ್ಲ, ಜೊತೆಲಿ ವ್ಯವಹಾರ ಮಾಡ್ತಾರೆ, ಜೊತೆಲಿ ಡಿಬೇಟ್ ಮಾಡ್ತಾರೆ, ಕಿತ್ತಾಡ್ತಾರೆ ನಮ್ಮ ಎದುರುಗಡೆ, ಆಮೇಲೆ ಒಳಗಡೆ ವ್ಯವಹಾರ ಮಾಡ್ತಾರೆ, ಒಳಗಡೆ ಎಲ್ಲ ಚೆನ್ನಾಗೇ ಇದ್ದಾರೆ. ಆಮೇಲೆ ಕುಟುಂಬ ರಾಜಕಾರಣ ಮಾಡ್ಕೊಂಡು ಮೂರು ಪಕ್ಷಗಳು ಚೆನ್ನಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ಬದಲಾವಣೆ ಬರ್ಲಿ ಅಂತ ಹೇಳುತ್ತಾ ಈ ಲೈವ್ ನ ಮುಗಿಸ್ತಾ ಇದ್ದೀನಿ. Thanks a lot, love you all, and after long time ನಿಮ್ಮ ಅನಿಸಿಕೆಗಳನ್ನ ಅಲ್ಲಿ ಹಾಕಬಹುದು. ದಯಾನಂದ ಅವರನ್ನ, ಫಾರ್ಮರ್ ಪೊಲೀಸ್ ಕಮಿಷನರ್ ದಯಾನಂದ ಅವರನ್ನ ಸ- ಮತ್ತೆ ಅವರ ನಾಲ್ಕು ಜನ ಪ್ಲಸ್ ನಾಲ್ಕು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದು ಒಳ್ಳೆಯ ಕೆಲಸ. ಅಕಸ್ಮಾತ್ ಡಿ ಕೆ ಶಿವಕುಮಾರ್ ತಲೆದಂಡ ಆಗ್ಬೇಕು ಅಂದ್ರೆ, ಸಿ ಬಿ ಸಿದ್ದರಾಮಯ್ಯ ತಲೆದಂಡ ಆಗ್ಬೇಕು ಅಂದ್ರೆ, ಹೋಮ್ ಮಿನಿಸ್ಟರ್ ತಲೆದಂಡ ಆಗ್ಬೇಕು ಅಂತಂದ್ರೆ ಆಪೋಸಿಷನ್ ಅವರು ಎದೆ ಮೇಲೆ ಕೂತ್ಕೊಬೇಕು. ಆ ಕೆಪಾಸಿಟಿ ಆಪೋಸಿಷನ್ ಕಳ್ಕೊಂಡಿದೆ. Thank you.